ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಈ ಯುಗಾದಿ ಹಬ್ಬದ ದಿವಸ ನಾವು ಯಾವ ಒಂದು ವಸ್ತುಗಳನ್ನು ಮನೆಗೆ ತಂದರೆ ನಮಗೆ ಏನಪ್ಪ ಅಂತಂದರೆ ವರ್ಷ ಪೂರ್ತಿ ಅದೃಷ್ಟದ ಮೇಲೆ ಅದೃಷ್ಟ ಇರುತ್ತೆ ಅಂತ ನೋಡೋದಾದರೆ 2025ರ ಈ ಒಂದು ಯುಗಾದಿಯ ವಿಷಯವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಹಿಂದೂಗಳಿಗೇನಪ್ಪ ಅಂತಂದ್ರೆ ಯುಗಾದಿ ಹೊಸ ವರ್ಷದ ಆರಂಭ. ಈ ಒಂದು ಶುಭ ದಿನದಂದು ನಾವು ಕೆಲವೊಂದು ವಸ್ತುಗಳನ್ನು ಮನೆಗೆ ತರುವುದರಿಂದ ಮನೆಯಲ್ಲಿ ಧನ ಸಂಪತ್ತಿನ ಜೊತೆಗೆ ಅದೃಷ್ಟ ಕೂಡ ನಮಗೆ ನೆಲೆಸುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. 30ನೇ ತಾರೀಕು ಯುಗಾದಿ ಹಬ್ಬವನ್ನು ಎಲ್ಲರೂ ಆಚರಿಸೋದ್ರಿಂದ ಈ ಒಂದು ಹಬ್ಬ ಹೊಸ ವರ್ಷದ ಆಗಮನ ಮತ್ತು ನಮ್ಮ ಜೀವನಕ್ಕೆ ಹೊಸ ಒಂದು ಎಲ್ಲದನ್ನು ಹೊಸದನ್ನು ಸ್ವಾಗತಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಪುರಾಣಗಳ ಪ್ರಕಾರ ನೋಡ್ರಿ, ಈ ದಿನ ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿ ಮಾಡಲು ಪ್ರಾರಂಭ ಮಾಡಿದ ಅಂತ ಹೇಳಲಾಗತ್ತೆ. ಹಾಗೇನೆ ರಾಮನಿಗೆ ಪಟ್ಟಾಭಿಷೇಕವನ್ನು ಕೂಡ ಮಾಡಲಾಯಿತು ಅನ್ನೋ ಒಂದು ದಂತಕಥೆಗಳು ಕೂಡ ಈ ಒಂದು ಹಬ್ಬದ ಮಹತ್ವವನ್ನು ಹೆಚ್ಚಿಸ್ತವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯುಗಾದಿ ಹಬ್ಬವನ್ನು ಆಚರಿಸಲಾಗುತ್ತಿದ್ದು, ಈ ಸರಿ ಏನಪ್ಪ ಅಂದ್ರೆ ಮಾರ್ಚ್ 30ನೇ ತಾರೀಕು ಭಾನುವಾರ ದಿವಸ ನಾವು ಆಚರಣೆಯನ್ನು ಮಾಡುವಂಥದ್ದು. ಈ ಒಂದು ದಿನ ನಾವು ಕೆಲವೊಂದು ವಿಶೇಷ ವಸ್ತುಗಳನ್ನು ಮನೆಗೆ ತರುವುದು ಅದೃಷ್ಟ, ಆರ್ಥಿಕ ಪ್ರಗತಿ ಮತ್ತು ಆರೋಗ್ಯ, ಸಂಸಾರದಲ್ಲಿ ಏನಪ್ಪ ಅಂದ್ರೆ ಶಾಂತಿ ಸಮಾಧಾನ ಇರುತ್ತೆ ಅನ್ನೋ ಒಂದು ನಂಬಿಕೆ ಐತೆ ನೋಡ್ರಿ. ಅವು ಯಾವ ವಸ್ತುಗಳು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಅಕ್ಕಿ. ಅಕ್ಕಿಯನ್ನು ಏನಪ್ಪ ಅಂದ್ರೆ ತಾಯಿ ಅನ್ನಪೂರ್ಣೇಶ್ವರಿ ಸ್ವರೂಪ ಅಂತ ನಾವು ಪರಿಗಣನೆ ಮಾಡ್ತೀವಿ. ಯುಗಾದಿ ಹಬ್ಬದ ದಿನ ನೋಡ್ರಿ, ಅಕ್ಕಿಯನ್ನು ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯಲ್ಲಿ ನೀವು ಒಂದು ಹಿಡಿಯಾಗುವಷ್ಟು ಹೊಸ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಹಾಕ್ರಿ. ಮಹಾಲಕ್ಷ್ಮಿ ಬಳಿ ಏನಪ್ಪ ಅಂದ್ರೆ ಜೀವನದೊಳಗೆ ಎಂದಿಗೂ ಧನ ಧಾನ್ಯಕ್ಕೆ ಕೊರತೆ ಆಗದಂತೆ ನೋಡ್ಕೊಳ್ಳಮ್ಮ ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಆ ನಂತರ ಅದರಲ್ಲಿ ಸ್ವಲ್ಪ ಅಕ್ಕಿ ಕಾಳು ತೊಗೊಂಡು ನೀವು ಹಣ ಇಡುವಂಥ ಸ್ಥಳದಲ್ಲಿ ಅಥವಾ ಪಾಕೆಟ್ನಲ್ಲಿ ಪರ್ಸ್ನಲ್ಲಿ ಇಟ್ಕೊಂಡ್ರೆ ಸಾಕು ನೋಡ್ರಿ, ನಿಮಗೊಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಕವಡೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥ ವಸ್ತುಗಳಲ್ಲಿ ಕವಡೆ ಕೂಡ ಅತ್ಯಂತ ಪ್ರಮುಖವಾದದ್ದು. ಮನೆಯಲ್ಲಿ ಏನಂತಂದ್ರೆ ಕವಡೆಯನ್ನು ಇಟ್ಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ಆಕರ್ಷಿತಳಾಗ್ತಾಳೆ ಮತ್ತು ನಿಮ್ಗೆ ಯಾವುದೇ ರೀತಿ ಹಣ ಸಮಸ್ಯೆಗಳು ಬಾರದಂತೆ ಆಕೆ ರಕ್ಷಣೆ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ ನೋಡ್ರಿ. ಅದರಲ್ಲೂ ಹಳದಿ ಬಣ್ಣದ ಕವಡೆಯನ್ನು ತರೋದು ಏನಪ್ಪ ಅಂದ್ರೆ ಅತ್ಯಂತ ಉತ್ತಮ. ಮತ್ತು yugadi dina ನೋಡ್ರಿ, ನೀವು ಈ 6 ಹಳದಿ ಬಣ್ಣದ ಕವಡೆಯನ್ನು ತಂದು ಅದನ್ನು ಅರಿಶಿನ ನೀರಿನಿಂದ ತೊಳಿಬೇಕು. ಫಸ್ಟ್ ತಂದಮೇಲೆ ಯಾವಾಗಾದರೂ ಪೂಜೆಗೆ ತೊಗೊಂಬಂದ್ರೆ ನೀವು ಮೊದಲು ಅದನ್ನು ಅರಿಶಿನ ನೀರು ಅಥವಾ ಹಾಲಿಂದ ತೊಳೆದ್ರೇ ಒಳ್ಳೆಯದು. ಆನಂತರ ಕುಂಕುಮ ಹಚ್ಚಿ ಕೆಂಪು ಬಣ್ಣದ ಬಟ್ಟೆ ಮೇಲಿಟ್ಟು ಅಕ್ಷತೆ ಮತ್ತು ಹೂವುಗಳಿಂದ ಪೂಜೆಯನ್ನು ಮಾಡಿರಿ. ಆ ನಂತರ ನೀವು ಅದನ್ನು ತೊಗೊಂಡೋಗಿ ಹಣ ಇಡುವಂಥ ಸ್ಥಳದಲ್ಲಿ ಇಟ್ಕೋಬೇಕು. ಇದರಿಂದ ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಇನ್ನೊಂದು ವಸ್ತು ಯಾವುದಪ್ಪ ಅಂದರೆ ಉಪ್ಪು. ಹಿಂದೂ ಧರ್ಮದೊಳಗೆ ನೋಡ್ರಿ, ಉಪ್ಪಿಗೆ ಹೆಚ್ಚಿನ ಒಂದು ಮಹತ್ವ ಐತಿ.
ರುಚಿಗೆ ಎಷ್ಟು ಪ್ರಾಮುಖ್ಯತೆಯೋ ಹಾಗೆ ದೈವಿಕ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಕೂಡ ಉಪ್ಪಿಗಿದೆ. ಈ ಉಪ್ಪು ಏನಪ್ಪ ಅಂತಂದ್ರೆ ಮನೆಯಲ್ಲಿ ನಕಾರಾತ್ಮಕತೆಯನ್ನು ನಾಶ ಮಾಡುತ್ತೆ. ಅದೇ ಕಾರಣಕ್ಕಾಗಿ ಮನೆಯನ್ನು ಒರೆಸುವಾಗ ಹೆಚ್ಚಾಗಿ ನೀರಿಗೆ ಉಪ್ಪನ್ನು ಹಾಕಿ ಒರೆಸುವಂಥ ಪದ್ಧತಿ ಇದೆ. ಯುಗಾದಿ ಹಬ್ಬದ ದಿನ ನೀವು ಮನೆಗೆ ಉಪ್ಪನ್ನು ಕೊಂಡುಕೊಂಡು ತರೋದ್ರಿಂದ ನಮಗೆ ಧನಾತ್ಮಕತೆ ಹೆಚ್ಚಿಸುತ್ತೆ ಮತ್ತು ಲಕ್ಷ್ಮೀ ದೇವಿಗೂ ಕೂಡ ಪ್ರಿಯವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಅರಿಶಿನ ಕೊಂಬು ನೋಡಿರಿ, ಅರಿಶಿನ ಕೂಡ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾಗಿದ್ದು, ಎಷ್ಟೋ ಪೂಜೆಯಲ್ಲಿ ನೋಡ್ರಿ ನಾವು ಮಾಂಗಲ್ಯ ಇಲ್ಲ ಅಂತಂದರೆ ಹೆಚ್ಚಾಗಿ ಅರಿಶಿನ ಕೊಂಬನ್ನೇ ದೇವರಿಗೆ ಕಟ್ಟಿ ಆ ನಂತರ ಪೂಜೆಯನ್ನು ಮುಗಿಸ್ತೀವಿ. ಅದೇ ಥರ ಈ ಲಕ್ಷ್ಮೀ ಮತ್ತು ವಿಷ್ಣುವನ್ನು ಪೂಜಿಸುವಾಗ ಕಡ್ಡಾಯವಾಗಿ ಏನಪ್ಪ ಅಂದ್ರೆ ಅರಿಶಿನವನ್ನು ಬಳಸಲಾಗುತ್ತೆ. ಹಾಗಾಗಿ ನೀವು ಯುಗಾದಿ ಹಬ್ಬದ ದಿನ ಸಮ ಸಂಖ್ಯೆಯೊಳಗೆ ಅಂದರೆ 2, 4, 6 ಈ ಥರ ಅರಿಶಿನ ಕೊಂಬನ್ನು ತಂದು ಅದನ್ನು ಒಂದು ಬಿಳಿ ದಾರಕ್ಕೆ ಕಟ್ಟಿ, ಬಿಳಿ ದಾರದೊಳಗೆ ಅರಿಶಿನ ಕೊಂಬನ್ನು ಕಟ್ಟಿ ತೋರಣದಂತೆ ಮಾಡ್ಕೋಬೇಕು. ಆ ನಂತರ ಈ ಒಂದು ತೋರಣವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದರೆ ಇದರಿಂದ ನಿಮಗೆಲ್ಲ ಶುಭ ಫಲಗಳು ಬರುತ್ತೆ ಅಂತ ಹೇಳಲಾಗತ್ತೆ ನೋಡಿ. ಹಾಗೇನೆ ಇದನ್ನು ನೀವು ಏನಪ್ಪ ಅಂದ್ರೆ ವ್ಯಾಪಾರ ವ್ಯವಹಾರ ಮಾಡುವಂಥ ಸ್ಥಳದಲ್ಲಿ ಕೂಡ ಕಟ್ಟಬಹುದು. ಇದರಿಂದ ವಿಶೇಷವಾಗಿ ಏನಂದ್ರೆ ಬ್ರಾಹ್ಮಿ ಮುಹೂರ್ತದೊಳಗೆ ಅಥವಾ ಬೆಳಗ್ಗೆ 9 ಗಂಟೆ ಒಳಗೇನೆ ಕಟ್ಟಿದರೆ ಇನ್ನೂ ಶ್ರೇಷ್ಠ. ಅರಳಿ ಮರದ ಪೂಜೆ ನೋಡ್ರಿ, ಇನ್ನೊಂದು ವಿಶೇಷ ಏನಂದ್ರೆ ಅರಳಿ ಮರದ ಪೂಜೆ. ಯುಗಾದಿ ಹಬ್ಬದ ದಿನ ಅರಳಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಅಲ್ಲಿ ಅರಳಿ ಮರದಲ್ಲಿ ಲಕ್ಷ್ಮೀನಾರಾಯಣರು ಸೇರಿದಂತೆ ಇನ್ನಿತರ ದೇವರೆಲ್ಲ ವಾಸವಾಗಿರ್ತಾರೆ. Yugadi dina ನೀವು ಸಂಜೆ ನೀರಿಗೆ ಹಾಲು ಬೆಲ್ಲವನ್ನು ಬೆರೆಸಿ ಅರಳಿ ಮರಕ್ಕೆ ಅರ್ಪಿಸಿದರೆ, ಹೂವು ಅರಿಶಿನ ಕುಂಕುಮವನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಪ್ರಾರ್ಥನೆಯನ್ನು ಮಾಡಿದರೆ, ನಂತರ ನೀವು ಪ್ರದಕ್ಷಿಣೆ ಎಷ್ಟಂದರೆ 12 ಪ್ರದಕ್ಷಿಣೆಯನ್ನು ಮಾಡಿದರೆ ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸ್ರಿ. ಇದು ಏನಂತಂದರೆ ಗ್ರಹ ದೋಷಗಳನ್ನು ದೂರ ಮಾಡೋದ್ರ ಜೊತೆಗೆ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಯುಗಾದಿ ಹೊಸ ಸಂವತ್ಸರದ ಒಂದು ದಿವಸ ಮನೆಗೆ ತರುವಂಥ ವಸ್ತುಗಳು ಯಾವ್ಯಾವು ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಟೈಮಲ್ಲೇ ರಾಮನವಮಿನೂ ಕೂಡ ಬರುತ್ತೆ. ಚೈತ್ರ ಮಾಸದಲ್ಲಿ 9 ದಿವಸ ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಶ್ರೀರಾಮ ದೇವರನ್ನು ತೊಟ್ಲಲ್ಲಿ ಇಟ್ಟು ಮಂಟಪದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಮತ್ತು ಅದನ್ನು ಕೂಡ ಮತ್ತು ಅದು ಇನ್ನೊಂದು ಏನಂತಂದರೆ ಸುಪ್ರಭಾತ ಸೇವೆಯನ್ನು ಕೂಡ ಮಾಡ್ತಾರೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.